Hi guys, welcome back to my vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಈಗ ನಾನು ಸ್ವಲ್ಪ ಜೀರಾ ವಾಟರ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಎರಡು ಗ್ಲಾಸ್ ನೀರಿಗೆ ಒಂದು ಸ್ಪೂನು ಜೀರಿಗೆ ಹಾಕ್ಬಿಟ್ಟು ಅದು ಒಂದು ಗ್ಲಾಸ್ ಆಗೋ ಗಂಟ ಚೆನ್ನಾಗಿ ಬಾಯ್ಲ್ ಮಾಡಬೇಕು. ಸೊ ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಾಗೆ ಸ್ವಲ್ಪ ಜೇನುತುಪ್ಪ ಹಾಕಿ ಕುಡಿಯೋದ್ರಿಂದ ನಿಮ್ಮ ಬೆಳ್ಳಿ ಫ್ಯಾಕ್ಟ್ ಏನಿದೆಯೋ ಅದನ್ನು ಕಂಪ್ಲೀಟಾಗಿ ರೆಡ್ಯೂಸ್ ಮಾಡ್ಬೋದು. ಆ್ಯಂಡ್ ಇದನ್ನು ರೆಗ್ಯುಲರಾಗಿ ಮಾಡಬೇಕು. ಅಂದರೆ ತ್ರೀ ಮಂತ್ಸು ಅಥವಾ ಒನ್ ಮಂತು, ಟೂ ಮಂತ್ ಆ ಥರ ನೀವು ಲೆಕ್ಕ ಇಟ್ಕೊಂಡು ಮಾಡೋದ್ರಿಂದ ಖಂಡಿತ ನೀವು ವೆಯ್ಟ್ ಲಾಸ್ ಮಾಡ್ಬೋದು. ಆ್ಯಂಡ್ ಅದಾದಮೇಲೆ ನಾನೊಂದು ಹಾಫ್ ಆನ್ ಅವರ್ ಬಿಟ್ಟಾದಮೇಲೆ ನಾನಿಲ್ಲಿ ಅಂಬ್ಲಿ ಮಾಡ್ತಾಯಿದ್ದೀನಿ, ರಾಗಿ ಅಂಬ್ಲಿ. ಸೊ ಈ ಸಮ್ಮರಲ್ಲಿ ರಾಗಿ ಅಂಬ್ಲಿ ಕುಡಿಯೋದ್ರಿಂದ ತುಂಬಾ ತಂಪು ದೇಹಕ್ಕೆ. ಸೊ ನಾವೀಗ ಜೀರಾ ವಾಟರ್ ಕುಡ್ದಿರ್ತೀವಿ, ಅದು ಸ್ವಲ್ಪ ಹೀಟು. ಈಗ ರಾಗಿ ಅಂಬ್ಲಿ ಮಾಡಿ ಕುಡಿಯೋದ್ರಿಂದ ಸ್ವಲ್ಪ ದೇಹ ತಂಪಾಗುತ್ತೆ, ಸೊ ಬ್ಯಾಲೆನ್ಸ್ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಮಾಡ್ತೀನಿ. ಅದು ಸಮ್ಮರಲ್ಲಿ ನಾನು ಜಾಸ್ತಿ ನಾನು ರಾಗಿ ಅಂಬ್ಲಿ ಕುಡಿಯೋದಕ್ಕೆ ಟ್ರೈ ಮಾಡ್ತೀನಿ. ತುಂಬಾ ಒಳ್ಳೆಯದು, ಹಾಗೆ ವೆಯ್ಟ್ ಲಾಸ್ ಕೂಡ ಒಂದು ಹೆಲ್ಪ್ ಮಾಡುತ್ತೆ. ಆ್ಯಂಡ್ ನಾನು ಎದ್ದೇಳೋ ಅಷ್ಟರಲ್ಲಿ ನಮ್ಮಮ್ಮ ಇಲ್ಲಿ ಸಂಡಿಗೆ ಹಾಕಿದ್ರು. ಇನ್ನೇನು ಯುಗಾದಿ ಬಂತು ಅಲ್ವಾ, ಸೊ ಹಾಗಾಗಿ ಅಮ್ಮ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಬಿಡೋಣ ಅಂತೇಳ್ಬಿಟ್ಟು ಪಾಪ ಅವರೇ ಮಾಡ್ತಾಯಿದ್ದಾರೆ. ಸಂಡಿಗೆ ಹಪ್ಪಳ ಇದೇನು ಮಾಡ್ತೀವೋ ಅದನ್ನೆಲ್ಲ ಪ್ರಾಸೆಸ್ ತುಂಬಾ ಇರುತ್ತೆ. ಆ್ಯಂಡ್ ಒಬ್ಬರೇ ಕೂಡ ಮಾಡೋದಕ್ಕಾಗೋದಿಲ್ಲ, ಆದ್ರೂ ನಮ್ಮಮ್ಮ ಒಬ್ಬರೇ ಮಾಡಿದ್ದಾರೆ. ಸೊ ಅದಾದಮೇಲೆ ಇಲ್ಲಿ ದೇವ್ರಿಗೆ ನೈವೇದ್ಯಕ್ಕೆ ಹಾಲಿಟ್ಟಂಥ ಹಾಲು ಹೆಪ್ಪಾಗಿತ್ತು. ತುಂಬಾ ಖುಷಿಯಾಯಿತು ನೋಡಿ. ಸೊ ರಾಯರಿದ್ದಾರೆ ಅಂತ ಬಿಲೀವ್ ಮಾಡ್ತೀನಿ ನಾನಂತೂ. ಅದಾದಮೇಲೆ ನಾನು ಹಾಲನ್ನ ನಾನು ಪಾಪುಗೆ ಶುಗರ್ ಹಾಕ್ಬಿಟ್ಟು ತಿನ್ನಿಸ್ತೀನಿ, ಇಲ್ಲ ನಾನಾದರೂ ತಿನ್ಕೊಳ್ತೀನಿ. ಅದು ಏನು ನೀರಿಟ್ಟಿರ್ತೀವಲ್ಲ ನೈವೇದ್ಯಕ್ಕೆ ದೇವರಿಗೆ, ಅದನ್ನು ತುಳಸಿ ಗಿಡನೋ ಅಥವಾ ಮನಿ ಪ್ಲಾಂಟ್ಗೋ ಹಾಕಿದರೆ ಸರಿ ಹೋಯಿತು. ವೇಸ್ಟ್ ಹೊರ್ಗಡೆ ಅಂತೂ ಯಾರೂ ಹಾಕೋದಕ್ಕೆ ಹೋಗಬೇಡಿ, ಗಿಡಗಳಿಗೆ ನೀರು ಹಾಕಿ ಅದು ಏನು ನೈವೇದ್ಯಕ್ಕಿಟ್ಟಂಥ ನೀರು ಗಿಡಗಳಿಗೆ ಹಾಕಬೇಕು. ಸೊ ಅದಾದಮೇಲೆ ನಾನು ಮಧ್ಯಾಹ್ನದ ಅಡುಗೆಗೆ ಹಾಗಲಕಾಯಿ ಪಲ್ಯ, ನುಗ್ಗೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಹುಳಿ ಮಾಡ್ತಾಯಿದ್ದೀನಿ. ಆಮೇಲೆ ಚಪಾತಿ ಮಾಡ್ತಾಯಿದ್ದೀನಿ. ಸೊ ಮಧ್ಯಾಹ್ನದ ಹೊತ್ತು ಮೀಲ್ಸ್ ನನಗೆ ಮಾಡೋದಕ್ಕೆ ತುಂಬ ಇನ್ನು ಇಷ್ಟ ಆಗುತ್ತೆ. ಸೊ ಹಾಗಾಗಿ ಇವತ್ತೆಲ್ಲ ರೆಡಿ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನುಗ್ಗೆಕಾಯಿ ಆಲೂಗಡ್ಡೆ ಹಾಕ್ಬಿಟ್ಟು ಹುಳಿ ಮಾಡ್ತಾಯಿದ್ದೀನಿ. ಅದಾದಮೇಲೆ ಹಾಗಲಕಾಯಿ ಪಲ್ಯ ಆ್ಯಂಡ್ ಹಾಗಲಕಾಯಿ ಗೊಜ್ಜು, ಹಾಗೆ ಚಪಾತಿ ರೈಸ್ ಮಾಡ್ತಾಯಿದ್ದೀನಿ. ತುಂಬಾ ಇಷ್ಟ ಆಗುತ್ತೆ ನಮಗೆ ಈ ಥರ ಎಲ್ಲ. ಹಾಗಲಕಾಯಿ ಅಂದರೆ ನನಗೆ ಎಕ್ಸ್ಪೆಷಲಿ ತುಂಬ ಇಷ್ಟ ಆಗ್ತದೆ. ನಮ್ಮ ಮನೆಯವರು ಅಷ್ಟು ತಿನ್ನಲ್ಲ, ಆದರೂ ನಾನು ಮಾಡಿರೋ ಹಾಗಲಕಾಯಿ ಪಲ್ಯನ ಸ್ವಲ್ಪ ಚೆನ್ನಾಗಿರುತ್ತೆ ಅಂತೇಳಿ ತಿಂತಾರೆ. ನಮ್ಮ ಪಾಪನೂ ಕೂಡ ಅವಳಿಗೂ ಕೂಡ ತಿನ್ನಿಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಈಗ ಚಿಕ್ಕ ವಯಸ್ಸಲ್ಲಿದ್ದಾಗಲೇ ಎಲ್ಲ ತರಕಾರಿನ ತಿನ್ನಿಸ್ತಿದ್ರೆ ಅವರು ಅದನ್ನೇ ಅಭ್ಯಾಸ ಮಾಡ್ಕೊಳ್ತಾರೆ, ಚೆನ್ನಾಗಿ ತಿಂತಾರೆ. ಇಲ್ಲಾಂದರೆ ಅವರಿಗೆ ಬರೀ ಹೊರ್ಗಡೆ ತಿಂಡಿನೇ ಅಭ್ಯಾಸ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಮನೇಲೇ ಎಲ್ಲ ತರಕಾರಿಗಳನ್ನ ಅವ್ರಿಗೆ ತಿನ್ನಿಸೋದ್ರಿಂದ ಸ್ವಲ್ಪ ಗೊತ್ತಾಗುತ್ತೆ ಅವ್ರಿಗೂ. ಸೊ ಅಡುಗೆ ಎಲ್ಲ ಫೈನಲಿ ರೆಡಿ ಆಯಿತು. ಅದಾದಮೇಲೆ ಊಟ ಮಾಡಬೇಕು. ಆ್ಯಂಡ್ ಇವತ್ತಿನ ಮೀಲ್ಸ್ ಹೀಗಿತ್ತು: ಚಪಾತಿ, ಹಾಗಲಕಾಯಿ ಗೊಜ್ಜು, ರೈಸ್, ಹಾಗೆ ಆಲೂಗೆಡ್ಡೆ, ನುಗ್ಗೆಕಾಯಿ ಹುಳಿ, ಮೊಟ್ಟೆ ಮತ್ತು ಸೌತೆಕಾಯಿ. ಮೊಟ್ಟೆ ತುಂಬ ತಿನ್ಬೋದು. ಆ್ಯಂಡ್ ಜಾಸ್ತಿ ವೆಯ್ಟ್ ಲಾಸ್ ಮಾಡೋರು ಮಾರ್ನಿಂಗ್ ಅಥವಾ ನೈಟು ಸ್ವಲ್ಪ ಊಟನ ಕಮ್ಮಿ ಮಾಡೋದ್ರಿಂದ, ಅವಾಯ್ಡ್ ಮಾಡೋದ್ರಿಂದ ಒಳ್ಳೆ ಬೆನಿಫಿಟ್ ಸಿಗುತ್ತೆ. ಆ್ಯಂಡ್ ಮಧ್ಯಾಹ್ನ ಏನು ಮೀಲ್ಸ್ ಇರುತ್ತೋ ಅದನ್ನು ಹೊಟ್ಟೆ ತುಂಬ ಚೆನ್ನಾಗಿ ತಿನ್ನಬೇಕು. ನಾನು ಇತ್ತೀಚೆಗೆ ಹೆಂಗೆ ಹೆಂಗೆ ಮಾಡ್ತೀನಿ ಅಂತಂದರೆ, ಮಧ್ಯಾಹ್ನನೇ ಹೊಟ್ಟೆ ತುಂಬ ತಿಂತೀನಿ. ಹೆಂಗೆ ತಿಂತೀನಿ ಅಂತಂದರೆ ನೈಟು ಹೊಟ್ಟೆ ಹಸಿಬಾರ್ದು ಅಷ್ಟು ಊಟ ಮಾಡ್ತೀನಿ ಚೆನ್ನಾಗಿ. ಅದಾದಮೇಲೆ ನೈಟು ಸ್ವಲ್ಪ ಏನಾದರೂ ಹತ್ತು ತೀರಾ ಹೊಟ್ಟೆ ಹಶ್ವಾದರೆ ಏನಾದರೂ ಚಪಾತಿ ಇದ್ದರೆ ಒಂದು ಚಪಾತಿ ತಿನ್ನೋದು, ಇಲ್ಲಾಂದರೆ ಏನಾದರೂ ಒಂದು ಫ್ರೂಟ್ಸ್ ಇದ್ದರೆ ಫ್ರೂಟ್ಸು, ಅಥವಾ ಮತ್ತೆ ರಾಗಿ ಗಂಜಿನೋ ಇಲ್ಲ ಮಜ್ಜಿಗೆನೋ. ಈ ಥರ ಸಮ್ಮರಲ್ಲಿ ನಾನು ಜಾಸ್ತಿ ವೆಯ್ಟ್ ಲಾಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಮಿಕ್ಕಿದ ಟೈಮಲ್ಲಿ ನಾನೇನು ಮಾಡೋದಕ್ಕೆ ಹೋಗೋದಿಲ್ಲ. ಸಮ್ಮರಲ್ಲಿ ಮಾಡೋದ್ರಿಂದ ನಮಗೆ ನೀರಿನ ಅಂಶ ಜಾಸ್ತಿ ತಗೋಬೋದು, ಲಿಕ್ವಿಡ್ ಐಟಮು ಜಾಸ್ತಿ ತಗೋಬೋದು. ಹಾಗಾಗಿ ನಾನು ಸಮ್ಮರಲ್ಲಿ ಮಾತ್ರ ವೆಯ್ಟ್ ಲಾಸ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಸೊ ಊಟ ಎಲ್ಲ ಆದಮೇಲೆ ಇಲ್ಲಿ ಪಾಪು ಕೂಡ ಹೊರಗಡೆ ಆಟ ಆಡ್ತಾ ಇದ್ದಾಳೆ. ಸೊ ಯಾ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಆ್ಯಂಡ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋನ ಕೊನೆಗಂಟ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.
ಟಾಕಿ
ಆಮೇಲೆ
ಟಾಕಿ
ಅಲ್ಲ ಪಪ್ಪು, ಇದು ನಿನ್ನ ಬರ್ತಡೇ ಆದಮೇಲೆ ಫುಲ್ಲು ಫುಲ್ಲು ಹೇರ್ ಕಟ್ ಆಗುತ್ತೆ ಅಂದರೆ ಫುಲ್ ಬಾಡಿ ಆಗ್ತೀಯ, ಹೆಂಗೆ ಮಾಡ್ತೀಯ?
ಆ
ಕೂದಲೆಲ್ಲ ಹೋಗುತ್ತೆ, ಅವಾಗ ಹೆಂಗೆ ಮಾಡ್ತೀಯ? ಕೂದಲೆಲ್ಲ ಕಟ್ಟಾಗುತ್ತೆ, ಏನು ಮಾಡೋದು? ಹ್ಞೂ, ಏನು ಮಾಡ್ತೀಯ ಪಪ್ಪು? ಪಪ್ಪು ಓಯ್, ಫುಲ್ ಹೇರ್ ಕಟ್ ಆದಮೇಲೆ ನೀನು ಬೋಡಿ ಥರ ಕಾಣ್ತೀಯ, ಅವಾಗ ಹೆಂಗೆ ಮಾಡೋದು? ಕೂದಲೆಲ್ಲ ಹೋಗ್ತತೆ. ಹಾಂ, ಏನು ತಿಂದೆ ಹೇಳು? ಇವರಿಗೆಲ್ಲ ಹಾಯ್ ಮಾಡು. ಹಾಯ್ ಫ್ರೆಂಡ್ಸನ್ನು, ಹಾಯ್ ಫ್ರೆಂಡ್ಸನ್ನು.
ವಿಕ್ಕಿ
ಏನು ಬಿಚ್ಚು? ಶೂ ಬಿಚ್ಚಬೇಕಾ? ಹ್ಞೂ, ಹಾಯ್ ಫ್ರೆಂಡ್ಸನ್ನು.
ಪಂಚ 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 ಪಂಚ
ಹಾಂ, hi friends. Bench. Hi friends, hi friends,
ಪಂಚ
ಹೇಗಿದ್ದೀರಾ
ಪಂಚ
ಎಲ್ಲರೂ? ಹೇಗಿದ್ದೀರಾ?
ಇಲ್ಲಿ ಮಾತಾಡಿಲ್ಲಿ.
Huh?
Hi friends.
ಅಯ್ಯ.
ಹಲೋ.
ಅಪ್ಪ.
ಅಲೇ ಅದೇ ಇದು ವಿಡಿಯೋ ಮಾಡ್ತಿರೋದು, ನಿಮ್ಮ ಅಪ್ಪಂಗೆ ಫೋನ್ ಮಾಡಿಲ್ಲ.
Huh?
Hi friends ಅನ್ನು.
ಬೆಂಕಿ.
ಬೆಂಚು ಹೆಂಗಿದ್ದೀರಾ? ಮಮ್ಮ ತಿಂದ ಕೇಳುವ ಅವ್ರನ್ನ.
ಆಚೆ.
ಊಟ ಆಯಿತಾ? ಏನು ತಿಂದೆ?
ತೆಗಿ.
ಇಡ್ಲಿ. ಏಯ್ ಅಪ್ಪಚ್ಚಿ ಎಲ್ಲ ತಿಂದಿದ್ದು.
ಆ.
ಏನು ತಿಂದೆ?
ತೆಗಿ.
ಏಯ್ ಅಪ್ಪಚ್ಚಿ ಅಪ್ಪಚ್ಚಿ ತಿಂದ?
ಹ್ಮ್.
ಹಾಂ, ಏನು ಮಾಡಿತ್ತಮ್ಮ?
ಅಮ್ಮ.
ಹ್ಞೂ,
ಅಮ್ಮ ಕುಯ್ಯೆ.
ಏನು ತಿಂದಪ್ಪ?
ಗಿಗ್ಗಿ.
ಇಡ್ಲಿ. ಒನ್ ಟು ತ್ರೀ ಹೇಳಪ್ಪ.
Two.
One two A B C D ಹೇಳು.
Two.
ಆಯಿತು.
ಆ.
A B C D A A A.
E. ಆ. ಆ.
ಏ ಹೋಗಿ, ನನಗೆ ಬರಲ್ಲ ಹೇಳೋಕ್ಕೆ.
ಆ.
ಅವ್ರು ಹೇಳು ಹಾಯ್ ಅನ್ನು.
ಅಯ್ಯ.
Hi friends.
ಅಯ್ಯೋ. ಅಲ್ಲಪ್ಪ.
ಅಜ್ಜಿ ಎಲ್ಲೋಯ್ತು ಹೇಳೋ, ಕರಿಯಪ್ಪ.
ಅಗಿ.
ಎಲ್ಲಿದ್ದೀ ಅಪ್ಪಾಜಿ?
ಅಬ್ಬಾಬ.
ಪಪ್ಪ
ಅಪ್ಪ.
ಎಲ್ಲಿ?
ಯಪ್. ಯಪ್.
ಅಪ್ಪಾಜಿ ಎಲ್ಲಿ? ಅಪ್ಪಾಜಿ ಅಪ್ಪಾಜಿ ಎಲ್ಲೋಗೈತಾ?
ಹ್ಮ್.
ಹ್ಞೂ ಪಪ್ಪು, ನೀನು ನೀನು ಬೋಡಿ ಆಗ್ತೀಯಲ್ಲ, ಅವಾಗ ಹೆಂಗೆ ಕಾಣ್ತೀಯ? ನಿನ್ನ ಕೂದಲೆಲ್ಲ ಹೋಗುತ್ತಲ್ಲ.
ಅಲ್ಲ ಅಲ್ಲ ಅಲ್ಲ.
ಯಾರದು? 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 ಯಾರು ಹೇಳು? ಅಪ್ಪಾಜಿ. ಅಮ್ಮ ಯಾರದು? ಯಾರದು? ಅಮ್ಮ ಅಜ್ಜ. ಅಮ್ಮ ಯಾರದು? ಯಾರದು?
ಅಪ್ಪು.
ಅಪ್ಪಾಜಿ.
ಹ್ಮ್.
ಅಪ್ಪಾಜಿನ ಅದು?
ಹ್ಮ್.
ಅಪ್ಪಾಜಿ ಬಂತು, ಅಪ್ಪಾಜಿ ಬಂತು, ಅಪ್ಪಾಜಿ.
ಯಾರ?